ದೇಶದ ಹದಿನೈದಕ್ಕೂ ಹೆಚ್ಚು ಪ್ರಾದೇಶಿಕ ಭಾಷೆಯಲ್ಲಿ, ವಿಶ್ವದ ಹತ್ತಕ್ಕೂ ಹೆಚ್ಚು ವಿದೇಶಿ ಭಾಷೆಯಲ್ಲಿ ಚನ್ನರಾಯಪಟ್ಟಣ ತಾಲೂಕು ಸಂತೇಶಿವರದ ವಿಶ್ವಜ್ಞಾನಿ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರ ಬರೆದ ಕಾದಂಬರಿಗಳು ಅನುವಾದ ಆಗುವ ಮೂಲಕ ವಿದೇಶದಲ್ಲಿಯೂ ಹೆಚ್ಚು ಓದುಗ ಬಳಗವನ್ನು ಹೊಂದಿರುವ ಕನ್ನಡ ಸಾಹಿತ್ಯ ಲೋಕದ ಏಕೈಕ ದಿಗ್ಗಜ ಸಾಹಿತಿ ಎಸ್ ಎಲ್ ಭೈರಪ್ಪ ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ಅವರಿಗೆ ಚನ್ನರಾಯಪಟ್ಟಣ ತಾಲೂಕು ಆಡಳಿತದಿಂದ ಕೆಆರ್ ವೃತ್ತದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷೆ ಕವಿತಾರಾಜು, ತಹಶೀಲ್ದಾರ್ ಶಂಕರಪ್ಪ, ಭೈರಪ್ಪ ಅಭಿಮಾನಿಗಳು, ಸಾಹಿತ್ಯ ಅಭಿಮಾನಿಗಳು, ವಿವಿಧ ಸಂಘಟನೆಯ ಮುಖಂಡರು ಈ ಸಂತಾಪ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಚನ್ನರಾಯಪಟ್ಟಣದ ನಲವತ್ತು, ಐವತ್ತು, ಅರವತ್ತು ವರ್ಷಕ್ಕೆ ಮುಂಚೆ, ಅಂದ್ರೆ ನಾವುಗಳು ಹುಟ್ಟುವುದಕ್ಕೂ ಮುಂಚಿನ ಚನ್ನರಾಯಪಟ್ಟಣದ ಚಿತ್ರಣ ಸಿಗಬೇಕು ಅಂದ್ರೆ ಭೈರಪ್ಪನವರ ಬರಹದಲ್ಲಿ ನಮಗೆ ಸಿಗುತ್ತೆ. ಎಸ್ ಎಲ್ ಭೈರಪ್ಪನವರ ಸಾಹಿತ್ಯವನ್ನ ಪ್ರೌಢಶಾಲಾ ಮಟ್ಟದಿಂದ ಓದ್ಕೊಂಡೇ ಬೆಳೆದವರು ನಾವೆಲ್ಲ. ಒಂದು ವಿಷಯ ತುಂಬಾ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ, ಗೊತ್ತಿರಲೂಬಹುದು. ಚನ್ನರಾಯಪಟ್ಟಣಕ್ಕೆ ಸರ್ಕಾರಿ ಗ್ರಂಥಾಲಯ ಬರುವುದಕ್ಕೆ ಎಸ್ ಎಲ್ ಭೈರಪ್ಪನವರು ಕಾರಣ, ಮುಖ್ಯ ಕಾರಣಕರ್ತರು. ಆ ಗ್ರಂಥಾಲಯದ ಉಪಯೋಗ ಪಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಿದೆ. ನಾನು ಅತಿ ಹೆಚ್ಚು ಆ ಗ್ರಂಥಾಲಯದ ಉಪಯೋಗವನ್ನ ಪಡ್ಕೊಂಡೆ. ಬಹುತೇಕ ಆ ಗ್ರಂಥಾಲಯದಲ್ಲಿ ಒಂದು ಹಂತ ಎಂಬತ್ತು ಎಂಬತ್ತು ತೊಂಬತ್ತರ ದಶಕ ತನಕ ಇದ್ದ ಪುಸ್ತಕಗಳಲ್ಲಿ ಬಹುತೇಕ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಗ್ರಂಥಗಳನ್ನ ಅಧ್ಯಯನ ನಾನು ಮಾಡಿದ್ದು ಚನ್ನರಾಯಪಟ್ಟಣದ ಗ್ರಂಥಾಲಯದಲ್ಲಿ. ಅದು ಸಾಧ್ಯವಾಗಬೇಕಾದ್ರೆ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ಎಸ್ ಎಲ್ ಭೈರಪ್ಪನವರು ಅಂದಿ ಅಂದಿನ ರಾಜಕೀಯ ಮುಖಂಡರನ್ನ ಛೇಡಿಸಿದ್ರು. ಏನಿದು ನಾಚಿಕೆಗೇಡು, ಚನ್ನರಾಯಪಟ್ಟಣದಲ್ಲಿ ಒಂದು ಲೈಬ್ರರಿ ಇಲ್ಲ, ಸರ್ಕಾರಿ ಲೈಬ್ರರಿ ಇಲ್ಲ. ಹದಿನೈದು ದಿವಸಕ್ಕೆ ತಾಲೂಕ್ ತಾಲೂಕ್ ಬೋರ್ಡ್ ಕಾರ್ಯಾಲಯದಲ್ಲಿ ಲೈಬ್ರರಿ ಪ್ರಾರಂಭ ಆಯಿತು. ಆಗ ಅಶೋಕ್ ಡಂಬಲ್ ಅಂತ ಒಬ್ಬ ಅತ್ಯುತ್ತಮವಾದಂತ ಗ್ರಂಥಾಲಯ ಅಧಿಕಾರಿ ಬಂದ್ರು. ಇದನ್ನೆಲ್ಲ ನೆನಪು ಮಾಡ್ಕೊಂಡಾಗ ಒಂದು ಚೇತನ ಕೆಲಸ ಮಾಡಿದ್ರೆ ಏನ್ ಮಾಡಬಹುದು ಅನ್ನುವುದರ ಒಂದು ಮಾರ್ಗದರ್ಶನ ಸಿಗುತ್ತೆ. ಇತ್ತೀಚೆಗಷ್ಟೇ ಸಂತೇಶ್ವರ ಸುತ್ತಮುತ್ತಲ ಕೆರೆಗೆ ಏತ ನೀರಾವರಿಯ ಮೂಲಕ ನೀರು ತುಂಬಿಸುವ ಕೆಲಸ, ಹೂಳು ಕೆರೆ ಹೂಳು ತೆಗೆಸುವ ಕೆಲಸ, ಇವುಗಳನ್ನೆಲ್ಲ ಮಾಡೋದು. ಇದೆಲ್ಲ ಎಸ್ ಎಲ್ ಭೈರಪ್ಪನವರ ಸಾಧನೆ ಹೇಳ್ತಾ ಹೋದ್ರೆ. ಆದ್ರೆ ಒಂದು ಬಹಳ ಸಂಕಟದ ವಿಷಯ, ಅವರ ಅನುಪಸ್ಥಿತಿಯಲ್ಲಿ ಈ ಮಾತನ್ನ ನಾನು ಹೇಳಬಹುದು ಅನ್ಸುತ್ತೆ. ಅವರ ಸಾಹಿತ್ಯದ ಅತ್ಯಂತ ನಿಕಟ ಓದುಗನಾಗಿ ಅವರ ಸಾಹಿತ್ಯದಿಂದ ನನ್ನ ಭಾಷಾ ಪ್ರೌಢಮೆಯನ್ನ ಬೆಳೆಸ್ಕೊಂಡು ನಾನು ಹೇಳೋದಾದ್ರೆ, ಒಂದು ನೊಬೆಲ್ ಪ್ರಶಸ್ತಿಯನ್ನ ಅವರಿಗೆ ಅಥವಾ ಕನ್ನಡ ಭಾಷೆಗೆ ದೊರೆಯುವುದಕ್ಕೆ ಅಡ್ಡಿ ಮಾಡುವಂತ ಒಂದು ವ್ಯವಸ್ಥೆ ನಿರಂತರವಾಗಿ ಕಳೆದ ಐದಾರು ದಶಕದಿಂದ ಕೆಲಸ ಮಾಡ್ಕೊಂಡ್ ಬಂತು ಅನ್ನೋದು ಬಹಳ ವ್ಯಥೆಯ ಸಂಗತಿ. ನಾನು ಜಗತ್ತಿನ ಅನೇಕ ನೊಬೆಲ್ ಪ್ರಶಸ್ತಿ ಪುರಸ್ಕೃತರ ಸಾಹಿತ್ಯವನ್ನು ಓದಿದ್ದೀನಿ. ಅವರ ಯಾವ ಸಾಹಿತ್ಯಕ್ಕೂ ಎಸ್ ಎಲ್ ಭೈರಪ್ಪನವರ ಸಾಹಿತ್ಯ ಕಮ್ಮಿ ಅಲ್ಲ, ಅಥವಾ ಎಸ್ ಎಲ್ ಭೈರಪ್ಪನವರ ಸಾಹಿತ್ಯಕ್ಕೆ ಅವ್ಯಾವುದು ಸರಿಸಾಟಿಯೇ ಅಲ್ಲ.
ಕನ್ನಡದ ಮೂರು ಪ್ರತಿಭೆಗಳಿಗೆ, ನಾಲ್ಕು ಪ್ರತಿಭೆಗಳಿಗೆ ನೊಬೆಲ್ ಪ್ರಶಸ್ತಿ ದೊರಕಬೇಕಾಗಿತ್ತು. ಭಾರತಕ್ಕೆ ನಾಲ್ಕು ನೊಬೆಲ್ ಪ್ರಶಸ್ತಿ ದೊರೆಯದೇ ಇರೋದಕ್ಕೆ ಒಂದು ವ್ಯವಸ್ಥೆ ಕೆಲಸ ಮಾಡ್ತು ಅನ್ನೋದು, ಪಟ್ಟಭದ್ರ ಹಿತಾಸಕ್ತ ವ್ಯವಸ್ಥೆ ಕೆಲಸ ಮಾಡ್ತು ಅನ್ನೋದು ಬಹಳ ವ್ಯಥೆಯ ಸಂಗತಿ. ಅದರಲ್ಲಿ ಡಾಕ್ಟರ್ ಕುವೆಂಪು, ಕೆ ವಿ ಪುಟ್ಟಪ್ಪನವರು ಒಬ್ರು, Da Ra Bendre, Gopal Krishna Adiga, S L ಭೈರಪ್ಪನವರು, ಈ ನಾಲ್ಕು ಪ್ರತಿಭೆಗಳಿಗೆ ನೊಬೆಲ್ ಪ್ರಶಸ್ತಿಗೆ ಅರ್ಹರಾದಂತ ಸಾಹಿತ್ಯ ಚೇತನಗಳು. ಆದರೆ ದೊರಕಲಿಲ್ಲ. ಅವರ ಸಾಹಿತ್ಯ ಕೃಷಿಯ ಬಗ್ಗೆ ಆಗಲಿ, ಅವರ ಕಮಿಟ್ಮೆಂಟ್ ಬಗ್ಗೆ ಆಗಲಿ ಮಾತಾಡ್ತಾ ಹೋದ್ರೆ ದಿವಸಗಳ ಸಾಲಲ್ಲ. ಅವರ ಸಾಹಿತ್ಯದ ಮೇಲೆ ನೂರಾರು ಪಿ ಎಚ್ ಡಿ ಮಾಡುವುದಕ್ಕೆ ಅವಕಾಶ ಇದೆ, ಸಂಶೋಧನೆ ಮಾಡೋದಕ್ಕೆ. ಅಂತ ಮಹಾನ್ ಸಾಹಿತ್ಯ ರಾಶಿಯನ್ನ ನಮಗೆ ಕೊಟ್ಟೋಗಿದ್ದಾರೆ. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಗೆ ಬದುಕಬೇಕು ಅನ್ನುವುದನ್ನ ಬದುಕಿ ತೋರಿಸಿದ್ದಾರೆ. ಅವರು ರಾಮಾಯಣದ ಬಗ್ಗೆ ಬರೆದರು, ಮಹಾಭಾರತದ ಬಗ್ಗೆ ಬರೆದರು. ಅವರ ನಡವಳಿಕೆ ರಾಮನಂತೆ ಇತ್ತು. ಅವರು ಮಾಡಿದ್ದು ಮಾತು ರಾಮನಂತೆ ಇತ್ತು, ಆಡಿದ ಮಾತು ಕೃಷ್ಣನಂತೆ ಇತ್ತು, ಬದುಕಿದ ಬದುಕು ಕೃಷ್ಣನಂತೆ ಇತ್ತು, ರಾಮನಂತೆ ಇತ್ತು. ಹೀಗೆ ಬದುಕಿ ತೋರಿಸಿ ತಮ್ಮ ಬದುಕಿನ ಮೂಲಕ, ಸಾಹಿತ್ಯದ ಮೂಲಕ, ತಮ್ಮ ಕ್ರಿಯಾಶೀಲ ಚಟುವಟಿಕೆಯ ಮೂಲಕ ನಮಗೆಲ್ಲರಿಗೂ ನಿರಂತರವಾಗಿ ಸ್ಫೂರ್ತಿದಾಯಕರಾಗಿದ್ದಾರೆ. ಎಂಬತ್ನಾಲ್ಕು ವರ್ಷಗಳ ತುಂಬು ಜೀವನವನ್ನು ಪೂರೈಸಿ ತಮ್ಮನ್ನ ಈ ಎರಡು ಕಾರಣಕ್ಕೆ ಚನ್ನರಾಯಪಟ್ಟಣ ಜಗತ್ ಪ್ರಸಿದ್ಧ. ಆಂಡ್ರಾಯ್ಡ್ ಫೋನ್ ಇದೆ, ಆ ಫೋನ್ ಅಲ್ಲಿ ಸರ್ಚ್ ಮಾಡಿದ್ರೆ ಬೆಸ್ಟ್ ಅಂತ ಸರ್ಚ್ ಮಾಡಿದ್ರೆ ಎಸ್ ಎಲ್ ಭೈರಪ್ಪ ಕನ್ನಡ ನಾವಲಿಸ್ಟ್ ಅಂತ ಬರುತ್ತೆ. ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ತಮ್ಮ ಕೃತಿಗಳ ಮೂಲಕ ಜಗತ್ತಿಗೆ ಪರಿಚಯವಾಗಿರತಕ್ಕಂತಹ ವ್ಯಕ್ತಿ ಎಸ್ ಎಲ್ ಭೈರಪ್ಪ. ಆ ಮಹಾನ್ ಚೇತನ ಆ ಭಗವಂತನ ಪಾದಗಳಲ್ಲಿ ಲೀನವಾಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ ಈ ಸಂದರ್ಭದಲ್ಲಿ.